ನಮಸ್ಕಾರ. ಭಾರತದ ಸ್ವಾತಂತ್ರ್ಯ ಹೋರಾಟ ಅಂದ ತಕ್ಷಣ ನಮ್ಮೆಲ್ಲರಿಗೂ ಕೆಲವೇ ಕೆಲವು ಹೆಸರುಗಳ ನೆನ್ಪಾಗುತ್ತೆ ಅಲ್ವಾ? ಆದ್ರೆ ಅದರ ಆಚೆಗೂ ಒಂದು ರೋಚಕವಾದ, ಅಷ್ಟೇ ಮರೆಯಲಾರದ ಕಥೆಯಿದೆ. ಅದೇ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮತ್ತು ಅವರ ಭಾರತೀಯ ರಾಷ್ಟ್ರೀಯ ಸೇನೆಯ ಕಥೆ.
ಈ ಮಾತುಗಳನ್ನು ಕೇಳಿದ ತಕ್ಷಣ ಮೈ ಜುಮ್ಮೆನ್ನುತ್ತೆ ಅಲ್ವಾ? ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ. ಇದು ಸುಮ್ಮನೆ ಹೇಳಿದ ಘೋಷಣೆ ಆಗಿರ್ಲಿಲ್ಲ. ಇದು ನೇತಾಜಿಯವರ ಹೋರಾಟದ ಕಿಚ್ಚು, ಅವರ ಸಂಕಲ್ಪ ಹೇಗಿತ್ತು ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ.
ಅಂದ್ರೆ ಇದೊಬ್ಬ ಸಾಮಾನ್ಯ ನಾಯಕನ ಕಥೆಯಲ್ಲ. ಯೋಚನೆ ಮಾಡಿ, ಕೈತುಂಬ ಸಂಬಳ, ಅಧಿಕಾರ, ಆರಾಮದಾಯಕ ಜೀವನ ಎಲ್ಲವನ್ನೂ ಬಿಟ್ಟು ಒಂದು ದೊಡ್ಡ ಸೈನ್ಯವನ್ನೇ ಕಟ್ಟಿ ಜಗತ್ತಿನ ಅತಿದೊಡ್ಡ ಸಾಮ್ರಾಜ್ಯಕ್ಕೆ ನೇರವಾಗಿ ಸವಾಲ್ ಹಾಕಿದ ಒಬ್ಬ ಧೀರನ ಕಥೆಯಿದು.
ಹಾಗಾದ್ರೆ ಅವರ ಈ ಪಯಣ ಶುರುವಾಗಿದ್ದಾದ್ರೂ ಎಲ್ಲಿಂದ? ಅವರ ಜೀವನದ ದಿಕ್ಕನ್ನೇ ಬದಲಿಸಿದ ಆ ಒಂದು ನಿರ್ಧಾರದಿಂದ ನಮ್ಮ ಈ ಕಥೆಯನ್ನ ಶುರು ಮಾಡೋಣ.
ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ, ಆ ಕಾಲದ ಅತ್ಯಂತ ಪ್ರತಿಷ್ಠಿತ ಪರೀಕ್ಷೆ ಅಂದ್ರೆ ಐಸಿಎಸ್. ಅದರಲ್ಲಿ ನಾಲ್ಕನೇ ರ್ಯಾಂಕ್ ಅಂದ್ರೆ ಬ್ರಿಟಿಷರ ಆಡಳಿತದಲ್ಲಿ ಒಂದು ದೊಡ್ಡ ಹುದ್ದೆ, ಅಧಿಕಾರ, ಐಷಾರಾಮಿ ಜೀವನ ಎಲ್ಲವೂ ಗ್ಯಾರಂಟಿ. ಆದ್ರೆ ಬೋಸ್ ಏನ್ ಮಾಡಿದ್ರು? ದೇಶಪ್ರೇಮದ ಮುಂದೆ ಇದೆಲ್ಲವೂ ಅವರಿಗೆ ತೃಣಕ್ಕೆ ಸಮಾನವಾಗಿ ಕಾಣಿಸ್ತು. ಎಲ್ಲವನ್ನೂ ಉದರಿ ಸ್ವಾತಂತ್ರ್ಯ ಹೋರಾಟದ ಅನಿಶ್ಚಿತ ಹಾದಿಯನ್ನೇ ಆಯ್ದುಕೊಂಡ್ರು. ಬಹುಶಃ ಇದೇ ಕಾರಣಕ್ಕೆ ಇರ್ಬೇಕು ಇವತ್ತಿಗೂ ಜನ ಅವರನ್ನು ನೇತಾಜಿ ಅಂತ ಹೃದಯದಲ್ಲಿಟ್ಟು ಪೂಜಿಸೋದು.
ಆದ್ರೆ ಒಂದು ವಿಷಯ, ಬೋಸ್ ಆಯ್ಕೆ ಮಾಡಿಕೊಂಡ ದಾರಿ ಸ್ವಾತಂತ್ರ್ಯ ಹೋರಾಟದ ಮುಖ್ಯ ಹಾದಿಗಿಂತ ಸ್ವಲ್ಪ ಭಿನ್ನವಾಗಿತ್ತು. ಯಾಕೆ? ಒಂದು ದೊಡ್ಡ ಸೈದ್ಧಾಂತಿಕ ಭಿನ್ನಾಭಿಪ್ರಾಯವೇ ಇದಕ್ಕೆಲ್ಲ ಕಾರಣ. ಏನದು ಅಂತ ನೋಡೋಣ ಬನ್ನಿ.
ಇಲ್ಲಿ ನಮ್ಗೆ ಎರಡು ಸ್ಪಷ್ಟ ದಾರಿಗಳು ಕಾಣಿಸುತ್ತೆ. ಒಂದು ಕಡೆ ಮಹಾತ್ಮ ಗಾಂಧೀಜಿಯವರ ಸೌಮ್ಯ, ಅಹಿಂಸಾತ್ಮಕ ಹೋರಾಟ, ಇನ್ನೊಂದು ಕಡೆ ಬೋಸ್ ಅವರ ಕಠಿಣ ಕ್ರಾಂತಿಕಾರಿ ನಿಲುವು. ಮುಖ್ಯವಾಗಿ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಈ ಭಿನ್ನಾಭಿಪ್ರಾಯಗಳು ತಾರಕಕ್ಕೇರಿದ್ವು. ಬ್ರಿಟಿಷರ ಯುದ್ಧದ ವಿಚಾರದಲ್ಲಿ ಗಾಂಧೀಜಿ ಮೃದುಧೋರಣೆ ಹೊಂದಿದ್ರೆ ಬೋಸ್ ಇದಕ್ಕೆ ತದ್ವಿರುದ್ಧ. ಬ್ರಿಟಿಷರನ್ನ ದೇಶದಿಂದ ಓಡಿಸಬೇಕು ಅಂದ್ರೆ ಅವರ ಶತ್ರುಗಳ ಜೊತೆ ಕೈಜೋಡಿಸೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋದು ಅವರ ದೃಢವಾದ ನಂಬಿಕೆಯಾಗಿತ್ತು.
ಈ ಭಿನ್ನಾಭಿಪ್ರಾಯಗಳು ರಾಜಕೀಯದಲ್ಲಿ ದೊಡ್ಡ ಬಿರುಕನ್ನೇ ಮೂಡಿಸಿದ್ವು. ನೋಡಿ, ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಗಾಂಧೀಜಿಯವರ ಬೆಂಬಲದಿಂದಲೇ ಕಾಂಗ್ರೆಸ್ ಅಧ್ಯಕ್ಷರಾದ್ರು ಬೋಸ್. ಆದ್ರೆ ಮಾರನೇ ವರ್ಷ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಗಾಂಧೀಜಿಯವರ ಇಚ್ಛೆಗೆ ವಿರುದ್ಧವಾಗಿ ಮತ್ತೆ ಗೆದ್ಬಿಟ್ರು. ಸಹಜವಾಗಿಯೇ ಪಕ್ಷದೊಳಗೆ ವಿರೋಧ ಹೆಚ್ಚಾಯಿತು. ಕೊನೆಗೆ ಆ ಒತ್ತಡಕ್ಕೆ ಮಣಿದು ರಾಜೀನಾಮೆ ಕೊಟ್ಟು ತಾವೇ ಫಾರ್ವರ್ಡ್ ಬ್ಲಾಕ್ ಅನ್ನು ಹೊಸ ಪಕ್ಷವನ್ನ ಕಟ್ಟಿದ್ರು.
ಕಾಂಗ್ರೆಸ್ನಿಂದ ಹೊರಬಂದ ಮೇಲೆ ಬೋಸ್ ತಮ್ಮ ಹೋರಾಟದ ಅಖಾಡವನ್ನ ಭಾರತದಿಂದ ಹೊರ, ಅಂದ್ರೆ ವಿಶ್ವಮಟ್ಟಕ್ಕೆ ತೆಗೆದುಕೊಂಡು ಹೋದ್ರು. ಇಲ್ಲಿಂದ ಶುರುವಾಗತ್ತೆ ಅವರ ಜೀವನದ ಅತ್ಯಂತ ರೋಚಕ ಅಧ್ಯಾಯ. ಬ್ರಿಟಿಷರು ಅವರನ್ನ ಮನೆಯಲ್ಲೇ ಬಂಧಿಸಿಟ್ಟಿದ್ರು. ಆದ್ರೆ ಅವರ ಕಣ್ತಪ್ಪಿಸಿ ವೇಷ ಮರೆಸಿಕೊಂಡು ಅಲ್ಲಿಂದ ಪಾರಾದ ಬೋಸ್ ಒಂದು ರೋಚಕ ಪಯಣ ಬೆಳೆಸಿದ್ರು. ಎಲ್ಲಿಗೆ? ನೇರವಾಗಿ ಜರ್ಮನಿಗೆ. ಬ್ರಿಟನ್ನ ಶತ್ರುಗಳ ಸಹಾಯ ಪಡೆದು ಅವರನ್ನು ಸೋಲ್ಸ್ಬೇಕು ಅನ್ನೋದು ಅವರ ಪ್ಲಾನ್ ಆಗಿತ್ತು. ಅಲ್ಲಿ ಹಿಟ್ಲರ್ನನ್ನು ಭೇಟಿಯಾಗಿ ಭಾರತೀಯ ಯುದ್ಧ ಕೈದಿಗಳನ್ನ ಒಗ್ಗೂಡಿಸೋ ಕೆಲ್ಸ ಶುರು ಮಾಡಿದ್ರು. ಸರಿಯಾಗಿ ಇದೇ ಹೊತ್ತಲ್ಲಿ ಆಜಾದ್ ಹಿಂದ್ ಫೌಜ್, ಅಂದರೆ ಭಾರತೀಯ ರಾಷ್ಟ್ರೀಯ ಸೇನೆ ಹುಟ್ಟಿಕೊಳ್ಳುತ್ತೆ. ಹಾಗಾದ್ರೆ ಬೋಸ್ ಹೇಗೆ ಈ ಸೇನೆಯ ನೇತೃತ್ವ ವಹಿಸ್ಕೊಂಡ್ರು? ನೋಡೋಣ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ನಾವು ಅನ್ಕೊಂಡ ಹಾಗೆ ಐಎನ್ಎ ಅನ್ನ ಶುರು ಮಾಡಿದ್ದು ಸುಭಾಷ್ ಚಂದ್ರ ಬೋಸ್ ಅಲ್ಲ. ಅವರಿಗಿಂತ ಮುಂಚೆ ರಾಸ್ ಬಿಹಾರಿ ಬೋಸ್ ಅವರಂತಹ ಕ್ರಾಂತಿಕಾರಿಗಳು ಜಪಾನ್ನಲ್ಲಿ ಭಾರತೀಯ ಯುದ್ಧ ಕೈದಿಗಳನ್ನು ಒಟ್ಟು ಸೇರಿಸಿ ಇಂಡಿಯನ್ ಇಂಡಿಪೆಂಡೆನ್ಸ್ ಲೀಗ್ ಮತ್ತು ಐಎನ್ಎ ಸ್ಥಾಪನೆಗೆ ಅಡಿಪಾಯ ಹಾಕಿದ್ರು. ಕ್ಯಾಪ್ಟನ್ ಮೋಹನ್ ಸಿಂಗ್ ಅದರ ಕಮಾಂಡರ್ ಆಗಿದ್ರು. ನಂತರ ಈ ಚಳುವಳಿಗೆ ಒಬ್ಬ ಸಮರ್ಥ ನಾಯಕ ಬೇಕು ಅಂತ ಅನಿಸ್ದಾಗ ಅವರೆಲ್ಲರೂ ಸೇರಿ ಸುಭಾಷ್ ಚಂದ್ರ ಬೋಸ್ ಅವರನ್ನು ಆಹ್ವಾನಿಸಿದ್ರು.
ಯೋಚನೆ ಮಾಡಿ, ಬೋಸ್ ಅವರು ನಾಯಕತ್ವ ವಹಿಸ್ಕೊಳ್ಳೋಕೆ ಬಂದಾಗ ಐಎನ್ಎನಲ್ಲಿ ಎಷ್ಟು ಸೈನಿಕರಿದ್ರು ಗೊತ್ತಾ? ಬರೋಬ್ಬರಿ ನಲವತ್ತು ಸಾವಿರ. ಅದು ಸಣ್ಣ ಸಂಖ್ಯೆಯಲ್ಲ. ಅಷ್ಟು ದೊಡ್ಡ ಸೈನ್ಯವನ್ನ ಮುನ್ನಡೆಸೋ ಜವಾಬ್ದಾರಿಯನ್ನ ನೇತಾಜಿ ವಹಿಸ್ಕೊಂಡ್ರು. ಸೇನೆ ಚುಕ್ಕಾಣಿ ಹಿಡಿದ ತಕ್ಷಣ ಬೋಸ್ ಕೊಟ್ಟ ಆ ಒಂದು ಕರೆ ಇಡೀ ಸೇನೆಯಲ್ಲಿ ವಿದ್ಯುತ್ ಸಂಚಾರ ಮಾಡಿತ್ತು. ಆ ಕರೆ ಯಾವ್ದಪ್ಪ ಅಂದ್ರೆ ದೆಹಲಿ ಚಲೋ, ದೆಹಲಿ ಕಡೆಗೆ ಹೆಜ್ಜೆ ಹಾಕಿ. ಇದು ಸೈನಿಕರಿಗೆ ಒಂದೇ ಒಂದು ಸ್ಪಷ್ಟ ಗುರಿಯನ್ನ ಕೊಡ್ತು.
ನೇತಾಜಿಯವರ ನಾಯಕತ್ವದಲ್ಲಿ ಐಎನ್ಎ ಕೇವಲ ಸೈನ್ಯವಾಗಿರಲಿಲ್ಲ, ಅದೊಂದು ಸುಸಂಘಟಿತ ಶಕ್ತಿಯಾಗಿ ಬೆಳೆಯಿತು. ಅವರ ಧ್ವನಿ ಭಾರತೀಯರನ್ನು ತಲುಪುತ್ತಿದ್ದುದು ಆಜಾದ್ ಹಿಂದ್ ರೇಡಿಯೋ ಮೂಲಕ. ಆದರೆ ಇದಕ್ಕಿಂತಲೂ ಒಂದು ವಿಶೇಷವಾದ ಹೆಜ್ಜೆ ಅಂದ್ರೆ ರಾಣಿ ಝಾನ್ಸಿ ರೆಜಿಮೆಂಟ್ ಸ್ಥಾಪನೆ. ಇದು ಸಂಪೂರ್ಣವಾಗಿ ಮಹಿಳೆಯರೇ ಇದ್ದ ಒಂದು ಸೈನ್ಯದ ತುಕಡಿ. ಕ್ಯಾಪ್ಟನ್ ಲಕ್ಷ್ಮೀ ಸ್ವಾಮಿನಾಥನ್ ಅದರ ನೇತೃತ್ವ ವಹಿಸಿದ್ರು. ಆ ಕಾಲಕ್ಕೆ ಇದೊಂದು ಕ್ರಾಂತಿಕಾರಿ ನಡೆಯೇ ಸರಿ.
ಸೊ ಈಗ ಬಂತು ಕಥೆಯ ಅಂತಿಮ ಘಟ್ಟ, ಐಎನ್ಎಯ ಹೋರಾಟದ ಕೊನೆಯ ಮತ್ತು ಅತ್ಯಂತ ನಿರ್ಣಾಯಕ ಅಧ್ಯಾಯ. ಭಾರತವನ್ನ ಬ್ರಿಟಿಷ್ರಿಂದ ಮುಕ್ತಗೊಳಿಸುವ ಆ ಅಂತಿಮ ಯುದ್ಧ. ಪ್ಲಾನ್ ತುಂಬಾನೇ ಸ್ಪಷ್ಟವಾಗಿತ್ತು. ಬರ್ಮಾದ ರಂಗೂನ್ ಮೂಲಕ ಭಾರತವನ್ನ ಪ್ರವೇಶಿಸಿ ನೇರವಾಗಿ ದೆಹಲಿಯನ್ನ ವಶಪಡಿಸಿಕೊಳ್ಳೋದು. ಅಂದ್ಕೊಂಡಂತೆಯೇ ಐಎನ್ಎ ಬರ್ಮಾ ಗಡಿಯಲ್ಲಿ ತಮ್ಮ ದಾಳಿಯನ್ನ ಶುರುಮಾಡ್ತು. ಬ್ರಿಟಿಷ್ ಸೈನ್ಯಕ್ಕೂ ಐಎನ್ಎಗೂ ನಡುವೆ ನಡೆದಿದ್ದು ಅಂಥಿಂಥ ಯುದ್ಧವಲ್ಲ, ಒಂದು ಭಯಂಕರ ಕಾಳಗ.
ಯುದ್ಧ ಅದನ್ನ ಕ್ಲೈಮ್ಯಾಕ್ಸ್ ತಲುಪಿದ್ದಾಗ ಇಡೀ ಕಥೆಯನ್ನೇ ತಿರುವುಮುರುವು ಮಾಡಿದ ಒಂದು ಘಟನೆ ನಡೆದೋಯ್ತು.
ಆ ಘಟನೆ ಬೇರೇನೂ ಅಲ್ಲ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಅನಿರೀಕ್ಷಿತ ಸಾವು. ಒಂದು ವಿಮಾನ ಅಪಘಾತದಲ್ಲಿ ಅವರು ನಿಧನರಾದರು. ತಮ್ಮ ನಾಯಕನನ್ನೇ ಕಳೆದುಕೊಂಡ ಸೇನೆ ದಿಕ್ಕು ತಪ್ಪಿತು. ಇದರ ಬೆನ್ನಲ್ಲೇ ರಂಗೂನ್ ಕೂಡ ಬ್ರಿಟಿಷರ ವಶವಾಯಿತು. ಐಎನ್ಎ ಸೈನಿಕರನ್ನೆಲ್ಲ ಬಂಧಿಸಲಾಯಿತು. ಯುದ್ಧ ಮುಗಿದ್ಮೇಲೆ ಗಾಂಧೀಜಿ ಸೇರಿದಂತೆ ನಮ್ಮ ದೇಶದ ನಾಯಕರೆಲ್ಲರೂ ಈ ವೀರ ಸೈನಿಕರ ಬಿಡುಗಡೆಗೆ ಪ್ರಯತ್ನಪಟ್ರು.
ಇಲ್ಲಿ ಒಂದು ಪ್ರಶ್ನೆ ಕಾಡದೇ ಇರೋದು. ಒಂದು ವೇಳೆ ಆ ವಿಮಾನ ಅಪಘಾತ ಆಗದೇ ಇದ್ದಿದ್ರೆ, ನೇತಾಜಿ ಬದುಕಿ ಉಳಿದಿದ್ರೆ, ಭಾರತದ ಇತಿಹಾಸದ ಪುಟಗಳು ಬೇರೆದೇ ರೀತಿ ಇರುತ್ತಿತ್ತೇನೋ? ಈ ಪ್ರಶ್ನೆಗೆ ಇವತ್ತಿಗೂ ಉತ್ತರ ಸಿಕ್ಕಿಲ್ಲ. ಆದ್ರೆ ಒಂದು ಮಾತು ಮಾತ್ರ ಸತ್ಯ. ನೇತಾಜಿ ಮತ್ತು ಅವರ ಆಜಾದ್ ಹಿಂದ್ ಫೌಜಿನ ಹೋರಾಟ, ತ್ಯಾಗ, ಬಲಿದಾನ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ಒಂದು ಅಮರಗಾಥೆ.